ವಿದ್ಯಾರ್ಥಿಗಳೇ, ವಚನಗಳು ಪಠ್ಯಭಾಗದ ಕೊನೆಯ ಐದನೆಯ ಸೆಷನ್ ಇದು, ಅಕ್ಕಮ್ಮನ ವಚನಗಳು. ಅಕ್ಕಮ್ಮನ ವಚನಗಳಿಗೆ ಹೋಗೋಕ್ಕಿಂತ ಮುಂಚೆ ಅಕ್ಕಮ್ಮನ ಬಗೆಗಿನ ಮಾಹಿತಿಗಳನ್ನು ನಾವು ತಿಳ್ಕೊಳ್ಳೋಣ. ಆದರೆ ಅಕ್ಕಮ್ಮನ ಬದುಕಿನ ಮಾಹಿತಿಗಳು ಹೆಚ್ಚು ಲಭ್ಯವಿಲ್ಲ. ಅಂದರೆ ಈಕೆಯ ವೃತ್ತಿ, ಜೀವನ, ವೈಯಕ್ತಿಕ ಸಂಗತಿಗಳ ಮಾಹಿತಿ ಹೆಚ್ಚು ಸಿಕ್ಕಿಲ್ಲ ನಮಗೆ. ಲಭ್ಯವಿರುವ ವಚನಗಳೇ ಆಕೆಯ ಬದುಕನ್ನು, ಅವಳ ವ್ಯಕ್ತಿತ್ವವನ್ನು ತಿಳ್ಕೊಳ್ಳೋಕ್ಕೆ ಇರುವಂತಹ ಬಹು ಅಮೂಲ್ಯವಾದ ಮಾಹಿತಿ ಆಗಿದೆ. ಒಟ್ಟು ಆಕೆಯ ವಚನಗಳನ್ನು ನೋಡಿ ಒಂದು ಹೇಳಬಹುದು, ಸಾಂಸಾರಿಕ ಬಂಧನಗಳಿಗೆ ಸಿಲುಕದೇ ಇರುವ ಸ್ವತಂತ್ರ ಮನೋಭಾವದ ಸಾಮಾನ್ಯ ವರ್ಗದ ಶರಣೆ ಈಕೆ ಅನ್ನೋದನ್ನು ಗುರುತಿಸಬಹುದು. ಈಕೆಯ ಅಂಕಿತ ನಾಮ ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗದ ನೇಮ ಅನ್ನೋದು ಈಕೆಯ ಅಂಕಿತ ನಾಮ. ಈ ಅಂಕಿತ ಕೂಡ ಇವಳ ಆಚಾರ ನಿಷ್ಠೆಯನ್ನೇ ಬಲವಾಗಿ ಪ್ರತಿಪಾದಿಸೋದನ್ನು ನಾವು ನೋಡ್ತೇವೆ. ಹಾಗಾಗಿ ಈಕೆಯ ವ ಕಾವ್ಯ ವಚನಗಳಲ್ಲಿ ಕಾವ್ಯ ಗುಣಕ್ಕಿಂತ ಆಚಾರನಿಷ್ಠವಾದ ತತ್ವಗಳ ಪ್ರತಿಪಾದನೆಯೇ ಹೆಚ್ಚಾಗಿದೆ. ಒಂದು ರೀತಿಯಲ್ಲಿ ಈಕೆಯ ವಚನಗಳನ್ನು ನಾವು ನೋಡಿದಾಗ ಹನ್ನೆರಡನೇ ಶತಮಾನದ ಸಾಮಾಜಿಕ ಜೀವನ, ನಂಬಿಕೆ, ವೃತ್ತಿ, ಬೇರೆ ಎಲ್ಲ ರೀತಿಯ ವಿವರಗಳನ್ನು ಈಕೆಯ ವಚನಗಳು ಒದಗಿಸೋದನ್ನು ನೋಡ್ತೇವೆ. ಅಕ್ಕಮ್ಮನ ವಚನದ ಅಭಿವ್ಯಕ್ತಿ ಹೇಗಿದೆ ಅಂತ ನೋಡ್ಬೋದು. ಒಟ್ಟು ಈಕೆಯ ವಚನ ನೂರ ಐವತ್ತ್ಮೂರು ವಚನಗಳು ನಮಗೆ ದೊರೆತಿವೆ. ಸಂಖ್ಯೆಯ ದೃಷ್ಟಿಯಿಂದ ನೋಡಿದ್ರೆ ಅಕ್ಕ ಮಹಾದೇವಿ ನಂತರದ ಸ್ಥಾನ ಈಕೆಯದು. ಈಕೆಯ ವಚನಗಳ ಮೂಲ ದ್ರವ್ಯ ವಸ್ತು ಏನು ಅಂದರೆ ಶೀಲ, ವ್ರತ, ನೇಮ, ಆಚಾರ, ಇವು ಈಕೆಯ ವಚನಗಳ ಮೂಲ ದ್ರವ್ಯ ಆಗಿದೆ. ಲೋಕಾರೂಢಿನಲ್ಲಿರುವಂತಹ ಮೂಢ ವ್ರತಾಚರಣೆ, ಧಾರ್ಮಿಕ ಮೌಢ್ಯಗಳನ್ನು ಈಕೆ ನಿರಾಕರಿಸ್ತಾ ಸಮಾಜದ ಸಾಮರಸ್ಯದಲ್ಲಿ ಬದುಕುವುದೇ ನಿಜವಾದ ವ್ರತಾಚಾರ, ಮಾನವೀಯತೆಯೇ ನಿಜವಾದ ಧಾರ್ಮಿಕ ಆಚರಣೆ ಅನ್ನುವ ಪ್ರತಿಪಾದನೆ ಈಕೆಯ ವಚನಗಳಲ್ಲಿ ಇದೆ. ಅಂದರೆ ಶರಣರ ಬಹುದೊಡ್ಡ ಜೀವಪರ ಆಶಯಗಳನ್ನು, ಸಾಧನೆಯ ಜೀವನ ಮಾರ್ಗವನ್ನು ಅನುಸರಿಸೋದು, ಹಾಗೇ ಬದುಕೋದು, ಇದನ್ನೇ ಬಹುಮುಖ್ಯವಾಗಿ ಆದರ್ಶವಾಗಿ ಇಟ್ಕೊಂಡಂತಹ ನಿಲುವು ಅಕ್ಕಮ್ಮನದು. ಇವಳ ಈ ವ್ಯಕ್ತಿತ್ವಕ್ಕೆ ಹೋಲಿಸಬಹುದಾದ ಇನ್ನೊಬ್ಬ ವಚನಕಾರ್ತಿ ಅಂದರೆ ಅದು ಅಮುಗೆ ರಾಯಮ್ಮ. ನೇಯ್ಗೆ ಕಾಯಕದ ಅಮುಗೆ ದೇವಯ್ಯನ ಪತ್ರಿ ಪತ್ನಿ ಅಮುಗೆ ದೇವಯ್ಯನ ಪತ್ನಿ ಅಮುಗೆ ರಾಯಮ್ಮನ ವಚನಗಳು ಕೂಡ ಆಚಾರನಿಷ್ಠ ಮತ್ತು ವ್ರತ ಭ್ರಷ್ಟರನ್ನು ಕುರಿತ ಕಟು ವಿಮರ್ಶೆಯನ್ನು ಒಳಗೊಂಡಿದೆ. ಆಕೆಗೆ ಈಕೆಯ ಅಕ್ಕಮ್ಮನನ್ನು ಹೋಲಿಸಬಹುದು.
ಇನ್ನು ಈಕೆಯ ವಚನಗಳ ವಸ್ತುವನ್ನು ಇನ್ನೂ ಸ್ವಲ್ಪ ವಿವರಣಾತ್ಮಕವಾಗಿ ನೋಡಿದ್ರೆ ಇಲ್ಲೊಂದು ಸ್ವಲ್ಪ ಮೊದಲನೇ ಸಾಲು ತಪ್ಪಾಗಿದೆ, ಅದನ್ನು ಸ್ವಲ್ಪ ಸರಿಪಡಿಸ್ಕೊಳ್ಳಿ. ಅರ್ಥಹೀನವಾದ ರೂಢಿಗತ ವ್ರತಾಚಾರಗಳನ್ನು ಈಕೆ ನಿರಾಕರಿಸ್ತಾಳೆ. ಅರ್ಥಪೂರ್ಣ ಅಲ್ಲ ಅದು, ಅರ್ಥಪೂರ್ಣ ನಿಜ ಅನ್ನೋದನ್ನು ಸ್ವಲ್ಪ ಬದಲಾಯಿಸ್ಕೊಳ್ಳಿ. ಅರ್ಥಹೀನ ರೂಢಿಗತ ವ್ರತಾಚಾರಗಳನ್ನು ಈಕೆ ನಿರಾಕರಿಸ್ತಾಳೆ. ಅರ್ಥಪೂರ್ಣವಾದ ನಿಜವಾದ ವ್ರತಾಚಾರಗಳನ್ನು ಪ್ರತಿಪಾದಿಸಿದಾಳೆ. ವ್ರತಭ್ರಷ್ಟರನ್ನು ಕುರಿತಂತಹ ಉಗ್ರವಾದ ಖಂಡನೆ ಈಕೆ ವಚನಗಳಲ್ಲಿದೆ. ಆಚಾರ ವಿಚಾರ ವಿಚಾರಗಳ ಸಾಮರಸ್ಯ, ರಾಗೆ ಇಳಿ ಬಂದ್ಬಿಟ್ಟಿದೆ, ಅದು ತಪ್ಪಾಗಿದೆ, ಸಾಮರಸ್ಯ ಅಂತ ಮಾಡ್ಕೊಳ್ಳಿ. ಆಚಾರ ವಿಚಾರ, ನಾವೇನು ವಿಚಾರ ಮಾಡ್ತೀವಿ ಅದನ್ನು ಆಚರಣೆಗೆ ತರಬೇಕು. ನಮ್ಮ ಮಾತು ಮತ್ತು ಕೃತಿಯಲ್ಲಿ ಸಾಮರಸ್ಯ ಇರಬೇಕು. ಆಗ ಮಾತ್ರ ಅಂತರಂಗ ಮತ್ತು ಬಹಿರಂಗ ಶುದ್ಧಿಯಾಗಿರೋಕ್ಕೆ ಸಾಧ್ಯ. ಈ ಬೋಧನೆ ಅಕ್ಕಮ್ಮನ ವಚನಗಳಲ್ಲಿ ಇದೆ. ಅದರಿಂದ ನಿರರ್ಗಳವಾಗಿ ನಿಜವಾದ ವ್ರತಾಚಾರಗಳ ಬಗ್ಗೆ ಈಕೆ ಹೇಳುವ ಹಾಗೆ ವ್ರತಾಚಾರಕ್ಕೆ ತಪ್ಪಿದ ಅನಾಚಾರಿಗಳನ್ನು ಅಷ್ಟೇ ಉಗ್ರವಾಗಿ ಈಕೆ ಖಂಡಿಸುವಂಥದ್ದನ್ನು ನಾವು ನೋಡ್ತೇವೆ. ಈಗ ಅಕ್ಕಮ್ಮನ ಮೊದಲನೆಯ ವಚನ. ಅಕ್ಕಮ್ಮನ ಮೊದಲನೇ ವಚನ, ವ್ರತಾಚಾರವೆಂದು ಹೆಸರಿ ಹೆಸರಿಟ್ಟುಕೊಂಡಿಪ್ಪರಯ್ಯ, ವ್ರತವೆಂದೇನು ಆಚಾರವೆಂದೇನು, ಅನ್ಯರು ಮಾಡಿದ ದ್ರವ್ಯವನ್ನು ಒಲ್ಲದಿಪ್ಪುದು ವ್ರತವೇ, ಆರನೂ ಕರೆಯದಿಪ್ಪುದು ಆಚಾರವೇ, ಪರಸ್ತ್ರೀ ಪರಂಧನಗಳಲ್ಲಿ ನಿಂದೆಗೆ ಒಡಲಾಗದಿದ್ದುದೇ ವ್ರತ, ಸರ್ವಭೂತ ಹಿತನಾಗಿ ದಯವಿದ್ದುದೇ ಆಚಾರ. ಇಂತಿ ಕ್ರಿಯನ್ ಅರಿತು ಕ್ರಿಯ ಶುದ್ಧತೆಯಾಗಿ ನಿಂದುದೇ ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗದ ನೇಮ. ಇದು ಈಕೆಯ ಮೊದಲನೆಯ ವಚನ. ಈ ಮೊದಲನೇ ವಚನದ ವ್ಯಾಖ್ಯಾನ ವಿಶ್ಲೇಷಣೆಯನ್ನು ಹೀಗೆ ಮಾಡ್ಬೋದು. ಇಲ್ಲಿ ಇದರ ವಸ್ತು ಇದರ ವಸ್ತು ಏನಪ್ಪ ಅಂತಂದರೆ, ಮನುಷ್ಯ ಮನುಷ್ಯರ ನಡುವೆ ವಿಷಮತೆಯನ್ನು ಬಿತ್ತುವಂತಹ ಪ್ರಚಲಿತವಾದ ವ್ರತಾಚಾರಗಳಿದ್ದಾವೆ. ಈ ವ್ರತಾಚಾರಗಳು ಮನುಷ್ಯ ಮನುಷ್ಯರ ನಡುವೆ ಅಸಮಾನತೆಯನ್ನು, ಭೇದವನ್ನು, ವಿಷಮತೆಯನ್ನು, ಸಮಾನತೆಯಲ್ಲ ವಿಷಮತೆಯನ್ನು ಬಿತ್ತುತ್ತವೆ. ಇವುಗಳು ಯಾವುದು ಅನ್ನೋದನ್ನು ಗುರುತಿಸಿ ಅದನ್ನು ಈಕೆ ಖಂಡಿಸ್ತಾ ಇದ್ದಾಳೆ. ಇನ್ನೊಂದು, ನಿಜವಾಗ್ಲೂ ದೈವ ಒಲಿಯುವ ವ್ರತಾಚಾರ ಯಾವುದು ಅಂತಂದರೆ ಹೃದಯವಂತಿಕೆ, ಔದಾರ್ಯ, ಸಮರಸದಿಂದ ಸಮತೆಯಿಂದ ನಡ್ಕೊಳ್ಳೋವಂಥದ್ದು. ಈ ಎರಡು ವಿಚಾರಗಳನ್ನು ಈ ವಚನದಲ್ಲಿ ಈಕೆ ಪ್ರತಿಪಾದಿಸ್ತಾ ಇದ್ದಾರೆ.
ವ್ರತಾಚಾರವೆಂದರೆ ಏನು ಹಾಗಾದರೆ? ವ್ರತಾಚಾರವೆಂದು ಹೆಸರಿಟ್ಟು ಕೊಂಡಿಪ್ಪರಯ್ಯ. ವ್ರತವೆಂದೇನು, ಆಚಾರವೆಂದೇನು? ವ್ರತಾಚಾರ ಅಂತ ಹೆಸರಿಟ್ಕೊಂಡಿದ್ದಾರೆ, ಆದರೆ ನಿಜವಾಗ್ಲೂ ವ್ರತಾಚಾರವನ್ನು ಅವ್ರು ಏನು ಮಾಡ್ತಿದ್ದಾರೆ? ಯಾವುದು ವ್ರತ ಇವ್ರದ್ದು? ಅನ್ಯರು ಮಾಡಿದ ದ್ರವ್ಯವನ್ನು ಒಲ್ಲದಿಪ್ಪುದು, ಬೇರೆಯವರು ಮಾಡಿರುವಂತಹ ಆಹಾರ ಪದಾರ್ಥಗಳನ್ನು ನಿರಾಕರಿಸೋದು. ಆರನೂ ಕರೆಯದಿಪ್ಪುದು, ತಮ್ಮ ಮನೆಗೆ ಬೇರೆ ಯಾರನ್ನೂ ಕರೀದೇ ಇರೋದು. ಅಂದರೆ ಸಹಜೀವಿಗಳ ಜೊತೆಗೆ ಸಹಭೋಜನ ಮಾಡದೇ ಇರೋದು, ಸಹಜೀವಿಗಳನ್ನು ಸಮಾನವಾಗಿ ಕಂಡು ಸಹಜೀವನ ನಡೆಸದೇ ಇರೋದು. ಇದನ್ನು ವ್ರತದ ನೆಪದಲ್ಲಿ ಇಂತಹ ವಿಷಮ ಆಚರಣೆಗಳನ್ನು ಜನ ಮಾಡ್ತಾ ಇದ್ದಾರೆ. ಅದರಿಂದ ಆಕೆ ಮೊದಲ ನಾಲ್ಕು ಸಾಲುಗಳು ಪ್ರಶ್ನಾರ್ಥಕವಾಗಿ ವ್ಯಂಗ್ಯವಾಗಿದೆ. ವ್ರತವೆಂದೇನು, ಆಚಾರವೆಂದೇನು? ಅನ್ಯರು ಮಾಡಿದ ದ್ರವ್ಯವನ್ನು ಒಲ್ಲದಿಪ್ಪುದು ವ್ರತವೇ, ಆರನು ಕರೆಯದಿಪ್ಪುದು ಆಚಾರವೇ? ಇದು ಪ್ರಶ್ನೆ. ಇದನ್ನ ವ್ರತ ಅಂತಿದ್ದೀರಾ ನೀವು, ಇದು ಆಚಾರ ಅಂತಿದ್ದೀರಾ ನೀವು, ಇದಲ್ಲ ವ್ರತ ಆಚಾರಗಳಿದಲ್ಲ. ಕೊನೆಗೆ ನಿಜವಾದ ವ್ರತ ಆಚಾರ ಅಂದರೆ ಯಾರು ಅಂತ ಮುಂದಿನ ನಾಲ್ಕು ಸಾಲುಗಳಲ್ಲಿ ಅಕ್ಕಮ್ಮ ಹೇಳ್ತಾಳೆ. ಪರಸ್ತ್ರೀ ಪರಧನಗಳಲ್ಲಿ ನಿಂದೆಗೆ ಒಡಲಾಗದಿದ್ದುದೇ ವ್ರತ, ಸರ್ವಭೂತ ಹಿತನಾಗಿ ನಡೆ ದಯವಿದ್ದುದೇ ಆಚಾರ. ಪರಸ್ತ್ರೀ ಪರಧನ ಇವುಗಳಲ್ಲಿ ನಡೆದು ಸಾಮಾಜಿಕ ನಿಂದೆಗೆ ನಾವು ಪಕ್ಕ ಆಗದೇ ಇರುವುದು ವ್ರತ. ವ್ರತ ಅಂದರೆ ಬದುಕಿನಲ್ಲಿ ಪರಧನಕ್ಕೆ ಆಸೆ ಪಡಬಾರ್ದು, ಪರಸ್ತ್ರೀ ವ್ಯಾಮೋಹಗಳಲ್ಲಿ ತೊಡಗಿಸ್ಕೋಬಾರ್ದು. ಆಗ ಸಾಮಾಜಿಕವಾದ ನಿಂದೆಗೆ ನಾವು ಒಳಗಾಗ್ತೀವಿ. ಪರಸ್ತ್ರೀ ಪರಧನಗಳಲ್ಲಿ ನಿಂದೆಗೆ ಒಡಲನ್ನು ಈಡು ಮಾಡದೇ ಇರೋದು, ನಾವು ಆ ಕೆಟ್ಟ ಮಾರ್ಗದಲ್ಲಿ ನಡೆಯದೇ ಇರೋದು ಇದೆಯಲ್ಲ, ಅದು ವ್ರತ. ಸರ್ವಭೂತ ಹಿತನಾಗಿ ದಯವಿದ್ದುದೇ ಆಚಾರ. ಸರ್ವಭೂತ ಹಿತ ಬರೀ ಮನುಷ್ಯರು ಮಾತ್ರ ಅಲ್ಲ, ಸಕಲ ಜೀವಾತ್ಮಗಳ ಬಗೆಗೂ ಕಾರುಣ್ಯದಿಂದ ದಯೆಯಿಂದ ಯಾರು ನಡ್ಕೋತಾರೋ ಅದು ನಿಜವಾದ ಆಚಾರ. ದಯೆಯೇ ಧರ್ಮದ ಮೂಲ ಅನ್ನೋದು ಈ ಈ ರೀತಿಯಲ್ಲಿ ಇದು ಇನ್ನೊಂದು ರೀತಿಯಲ್ಲಿ ಅಭಿವ್ಯಕ್ತ ಆಗಿದೆ. ಅದರಿಂದ ವ್ರತ ಅಂದರೆ ಸಂಯಮ, ವ್ರತ ಅಂದರೆ ನೀತಿಯ ಮಾರ್ಗ, ಪರಸ್ತ್ರೀ ಪರಧನಗಳ ಬಗೆಗೆ ಸಂಯಮದಿಂದ ವರ್ತಿಸೋದು, ನೈತಿಕದ ನೀತಿಯ ಸರಿಯಾದ ಸತ್ಯದ ಮಾರ್ಗದಲ್ಲಿ ನಡೆಯೋದು ವ್ರತ. ಮತ್ತು ಎಲ್ಲ ಜೀವಗಳ ಬಗೆಗೆ ಕಾರುಣ್ಯದಿಂದ, ಕರುಣೆಯಿಂದ, ದಯಾಗುಣದಿಂದ ನಡೆಯೋದು ಇದೆಯಲ್ಲ, ಅದು ನಿಜವಾದ ಆಚರಣೆ.
ಹೀಗೆ ಇನ್ ತಿ ಕ್ರಿಯೆಯನ್ ಅರಿತು ಕ್ರಿಯೆ ಶುದ್ಧತೆಯಾಗಿ ನಿಂದುದೇ ರಾಮೇಶ್ವರ ಲಿಂಗದ ನೇಮ. ರಾಮೇಶ್ವರ ಲಿಂಗ ದೇವರ ನೇಮ ವ್ರತ ಯಾವುದು ಅಂತಂದರೆ ಇನ್ ತಿ ನಡೆ, ಕ್ರಿ ಅಂದರೆ ನಡೆ. ಈ ಕ್ರಿಯೆಯನ್ನು, ಕ್ರಿಯೆ ಅಂತ ಹೇಳಿ ನಮ್ಮ ಎಲ್ಲ ನಡೆಗಳು ಅಥವಾ ಕ್ರಿಯೆಗಳು ಇದೆಯಲ್ಲ, ಸರಿಯಾದದ್ದು ಯಾವುದು, ತಪ್ಪಾದದ್ದು ಯಾವುದು, ನೀತಿ ಯಾವುದು, ಅನೀತಿ ಯಾವುದು, ಇದನ್ನು ಅರ್ಥ ಮಾಡಿಕೊಂಡು ಕ್ರಿಯಾಶುದ್ಧವಾಗಿ ನಡ್ಕೋಬೇಕು. ಕ್ರಿಯಾಶುದ್ಧವಾಗಿ ನಡ್ಕೊಳ್ಳೋದು ಇದೆಯಲ್ಲ, ಆ ಕ್ರಿಯಾಶುದ್ಧತೆಯಲ್ಲಿ ನಿಲ್ಲೋದು ಇದೆಯಲ್ಲ, ಅದೇ ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗದ ನೇಮ. ನಿಜವಾದ ಶರಣ ಮಾರ್ಗದ ವ್ರತ ಅಂತಂದರೆ ಸಂಯಮ, ನೀತಿ ಮಾರ್ಗ, ಕಾರುಣ್ಯ ಮತ್ತು ಕ್ರಿಯಾಶುದ್ಧತೆ. ಅಶುದ್ಧವಾಗಿ ಅನೀತಿ ಅನಾಚಾರಗಳಲ್ಲಿ ನಡೆಯದೇ ಇರೋದು ನಿಜವಾದ ಶರಣ ಮಾರ್ಗದ ವ್ರತ. ಇನ್ನೊಮ್ಮೆ ಹೇಳಬಹುದು ಅಂತಂದರೆ ವ್ರತಾಚಾರ, ಲೋಕಾರೂಢಿಯ ವ್ರತಾಚಾರಗಳು ಅಂದರೆ ಅನ್ಯರ ಆಹಾರವನ್ನು ಸ್ವೀಕರಿಸ್ ತಿರಸ್ಕರಿಸೋದು, ಮನುಷ್ಯ ಸಹಜವಾದ ಸಂಬಂಧಗಳನ್ನು ಇಟ್ಕೊಳ್ಳದೆ ಶ್ರೇಷ್ಠ ಮತ್ತು ಕನಿಷ್ಠ ಅನ್ನುವ ಭೇದ ಭಾವವನ್ನು ಎಣಿಸುವ ದುರಾಚಾರಗಳು ರೂಢಿಗತವಾಗಿರುವ ವ್ರತಾಚಾರಗಳು. ಇವುಗಳನ್ನು ಮಾಡಿಕೊಡೋದು ಇವೆಲ್ಲ ನಿಜವಾದ ವ್ರತಗಳು. ನಿಜವಾದ ವ್ರತ ಅಂತಂದರೆ ಸಹಜೀವಿಗಳನ್ನು ತನ್ನ ಹಾಗೆ ಭಾವಿಸುವಂಥ ಸರ್ವಭೂತ ದಯಾಗುಣಭಾವ, ಭೇದ ಭಾವವನ್ನು ಮಾಡದೇ ಇರುವಂತಹ ಸಹಭೋಜನ ಮತ್ತು ಸಹಜೀವನಗಳು ನಿಜವಾದ ವ್ರತ ಆಚರಣೆಗಳು. ಇದೇ ದೈವಕ್ಕೆ ಹತ್ತಿರವಾಗುವಂತಹ ವ್ರತ ನೇಮಗಳು. ಇದನ್ನು ಈ ವಚನದಲ್ಲಿ ಅಕ್ಕಮ್ಮ ಅಭಿವ್ಯಕ್ತಿಸಿದಾಳೆ. ಅಕ್ಕಮ್ಮನ ಎರಡನೆಯ ವಚನ. ಹೆಣ್ಣು ಹೊನ್ನು ಮಣ್ಣಿಗಾಗಿ ವ್ರತವೆಂಬ ನೇಮವ ಮಾಡಿಕೊಳ್ಳಬಹುದೇ? ಕೂಲಿಗೆ ಬಳಿನೀರ ಕುಡಿದಡೆ ಅದಾರ ಮುಟ್ಟುವುದು? ವಾಸಿಗೆ ಮೂಗನ್ ಅರಿದುಕೊಂಡಡೆ ನಾಚಿಕೆ ಯಾರಿಗೆ ಎಂಬುದನ್ ಅರಿದೆ ಮತ್ತೆ ಇಂತಿವ ಹೇಸಿ ಶೀಲವಂತನಾಗಬೇಕು. ಇನ್ ಈ ಗುಣಕ್ಕೆ ನಾಚಿ ನೇಮವ ಮಾಡಿಕೊಳ್ಳಬೇಕು. ಇಂತಿ ವ್ರತದ ಆಗುಚೇಗೆಯನ್ ಅರಿದ ಮತ್ತೆ ಇದಿರ ಬಯಕೆಯ ಬಿಟ್ಟು ತನ್ನ ತಾನರಿಯಬೇಕು. ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗದಲ್ಲಿ. ಇಲ್ಲಿವರೆಗೂ ರೂಢಿಗತವಾಗಿರುವಂತಹ ಒಂದು ಧಾರ್ಮಿಕ ವ್ರತಗಳನ್ನು ಯಾತಕ್ಕೆ ಮಾಡ್ಕೊಂಡಿದ್ದಾರೆ ಅಂದರೆ ಹೆಣ್ಣು ಹೊನ್ನು ಮಣ್ಣುಗಳನ್ನು ಸಂಪಾದನೆ ಮಾಡೋಕ್ಕೋಸ್ಕರ, ಪಡ್ಕೊಳ್ಳೋಕ್ಕೋಸ್ಕರ ವ್ರತ ಎನ್ನುವ ನೇಮದ ನೆಪವನ್ನು ಮಾಡ್ಕೊಂಡಿದ್ದಾರೆ.
ಅವು ಹೆಣ್ಣು ಹೊನ್ನು ಮಣ್ಣನ್ನು ಕಬಳಿಸುವ ಉದ್ದೇಶದ ದುರುದ್ದೇಶಪೂರಿತವಾದಂತಹ ವ್ರತ ನೇಮದ ಹೆಸರಿನಲ್ಲಿರುವ ದುರಾಚಾರಗಳು. ಅದರಿಂದ ಇವು ನಿಜವಾಗ್ಲೂ ಕೂಡ ವ್ರತಾಚಾರಗಳಲ್ಲ. ನಿಜವಾದ ಧರ್ಮ ಮಾರ್ಗದ ವ್ರತಾಚಾರಗಳು ಯಾವುದು ಅಂತ ಮುಂದೆ ಹೇಳ್ತಾಳೆ. ಅಂದರೆ ಮೊದಲನೆಯ ಸಾಲಿನಲ್ಲೇ ಆಕೆ ಹೇಳ್ತಾಳೆ, ವ್ರತಾಚಾರ ಅಂದರೆ ನೋಂಪಿ, ನಿಯಮ, ನಡವಳಿಕೆ. ಮೊದಲನೇ ವಚನದಲ್ಲಿ ದ್ರವ್ಯ ಅಂದರೆ ಆಹಾರ ಪದಾರ್ಥ, ಕ್ರಿಯೆ ಅಂದರೆ ಕೆಲಸ ಕಾರ್ಯ. ಇಲ್ಲಿ ಎರಡನೆಯ ಸಾಲು ಕೂಲಿಗೆ ಬಳಿ ನೀರ ಕುಡಿದಡೆ ಅದಾರ ಮುಟ್ಟುವುದು. ಕೂಲಿ ಅಂತಂದರೆ ಕೂಲಿ ಕೆಲಸ ಮಾಡಿ ಹಣ ಪಡ್ಕೊಳ್ಳೋದು, ವೇತನ ಅಥವಾ ಸಂಬಳ ಪಡ್ಕೊಳ್ಳೋದು. ವೇತನದಾಸೆಗೆ ಬಳಿ ನೀರು, ಬಳಿ ನೀರು ಅಂದರೆ ಎಲ್ಲ ತೊಳೆದು ಬಳಿದು ಮಾಡಿರುವ ಬಚ್ಚಲ ನೀರು, ಬಚ್ಚಲ ನೀರು, ಬಳಿ ನೀರು. ಅದನ್ನು ಕುಡಿದ್ರೆ ಯಾರಿಗೆ ನಾಚಿಕೆ? ವಾಸಿಗೆ ಮೂಗನ್ನು ಅರಿದುಕೊಂಡಡೆ ನಾಚಿಕೆ ಯಾರಿಗೆಂಬುದು ಅರಿದೆ ಮತ್ತೆ. ವಾಸಿಗೆ ವಾಸಿಗೆ ಅಂತ ಹೇಳಿದ್ರೆ ದುರ್ವಾಸನೆಗೆ. ಬಚ್ಚಲ ನೀರನ್ನು ಕುಡಿದು ಅದು ವಾಸನೆ ಬಂದರೆ ಎಲ್ಲಿ ಬರ್ತಾ ಇದೆ ಅಂತ ಹೇಳಿ ವಾಸನೆ ತಡ್ಕೊಳಕ್ಕಾಗದೆ ನಮ್ಮ ಮೂಗನ್ನು ನಾವೇ ಕತ್ತರಿಸ್ಕೊಂಡ್ರೆ ನಾವು ಕುರೂಪವಾಗಿ ನಾಚಿಕೆ ಪಟ್ಕೋಬೇಕಾಗತ್ತೆ. ಯಾರಿಗೋಸ್ಕರ ನಾಚಿಕೆ ಅಂತ ಪ್ರಶ್ನೆ ಕೇಳ್ತಿದ್ದಾಳೆ. ಅಂದರೆ ರೂಢಿಗತವಾಗಿರುವಂತಹ ಈ ಧಾರ್ಮಿಕ ವ್ರತ ನಿಯಮಗಳ ನೆಪ ಏನಪ್ಪ ಅಂದರೆ ಅದರ ಒಳಗಿನ ಉದ್ದೇಶ ದುರುದ್ದೇಶವಾಗಿರುತ್ತೆ. ಹೆಣ್ಣು ಹೊನ್ನು ಮಣ್ಣನ್ನು ಕಬಳಿಸೋದಕ್ಕೋಸ್ಕರ, ಪಡ್ಕೊಳ್ಳೋಕ್ಕೋಸ್ಕರ ವ್ರತದ ಮುಖವಾಡವನ್ನು ಧರಿಸಿರ್ತದೆ. ಈ ಮುಖವಾಡ ಧರಿಸಿ ಹೆಣ್ಣು ಹೊನ್ನು ಮಣ್ಣಿಗಾಗಿ ಮಾಡುವ ವ್ರತಗಳು ಹೇಗೆ ಅಂದರೆ ಬಚ್ಚಲ ನೀರಿದ್ದ ಹಾಗೆ. ಶುದ್ಧ ನೀರಿನ ಬ ಬಚ್ಚಲು ನೀರು ಅಂದರೆ ಅದು ಶು ಭಕ್ತಿ ಅಲ್ಲ ಅಂತ, ಅಶುದ್ಧಿ. ಹಾಗಾಗಿ ಬಚ್ಚಲು ನೀರಿದು ಹೆಣ್ಣು ಹೊನ್ನು ಮಣ್ಣಿನ ಗಳಿಕೆಗಾಗಿ ಮಾಡಿಕೊಳ್ಳುವ ವ್ರತ ನಿಯಮಗಳು ಬಚ್ಚಲು ನೀರು. ಬಚ್ಚಲು ನೀರನ್ನು ಕುಡಿದ್ರೆ ಅದಾರ ಮುಟ್ಟುವುದು, ಅದು ಇನ್ನೆಲ್ಲಿಗೆ ಹೋಗುತ್ತೆ? ಅದು ನಮ್ಮ ಹೊಟ್ಟೆ ಒಳಗೆ ಹೋಗುತ್ತೆ. ನಮ್ಮ ಹೊಟ್ಟೆ ಒಳಗೆ ಹೋಗಿ ನಮಗೆ ದುರ್ನಾತ ಬಂದರೆ ಆ ಒಡಲಿನ ದುರ್ನಾತಕ್ಕೆ ಹೇಸಿ ವಾಸನೆ ತಡೆಯೋಕ್ಕಾಗದೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ, ಸ್ವಚ್ಛ ಮಾಡ್ಕೊಳ್ಳೋಕ್ಕೆ ಎಲ್ಲಿ ಸಾಧ್ಯ? ಮೂಗು ಕುಯ್ಕೋಬೋದಷ್ಟೆ. ಮೂಗನ್ನು ಕೊಯ್ದುಕೊಂಡಂಥ ದುರ್ಸ್ಥಿತಿ, ಒಂದು ದುಸ್ಥಿತಿ ನಮಗೆ ಬಂದ್ಬಿಡ್ತದೆ. ಅದರಿಂದ ಇಂತಿವ ಹೇಸಿ ಶೀಲವಂತನಾಗಬೇಕು. ಹೀಗೆ ವ್ರತದ ಹೆಸರಿನಲ್ಲಿ ಇಂತಹ ಕೆಟ್ಟ ನಡವಳಿಕೆಗಳನ್ನು ಬಿಟ್ಟು ಶೀಲವಂತಿಕೆಯನ್ನು ಬೆಳೆಸ್ಕೋಬೇಕು. ಯಾವುದು ಶೀಲವಂತಿಕೆ, ಸದ್ಗುಣ ಅಂದರೆ ಹೆಣ್ಣು ಹೊನ್ನು ಮಣ್ಣಿನ ಭೋಗ ಅಭಿಲಾಷೆ ಮತ್ತು ಲಾಲಸೆಗಳು.
ಹೆಣ್ಣು ಹೊನ್ನು ಮಣ್ಣಿನ ಭೋಗಾಭಿಲಾಷೆ ಲಾಲಸೆಗಳನ್ನು ಬಿಟ್ಟು ಚಾರಿತ್ರ್ಯವನ್ನು, ಸಚ್ಚಾರಿತ್ರ್ಯ, ಶೀಲವಂತಿಕೆ ಅಂದರೆ ಸಚ್ಚಾರಿತ್ರ್ಯವನ್ನು, ಸದ್ಗುಣಗಳನ್ನು ನಾವು ಬೆಳೆಸ್ಕೊಳ್ಬೇಕು. ಅದನ್ನೇ ವ್ರತವಾಗಿಸ್ಕೊಂಡು ಹಾಗೆಯೇ ನಡ್ಕೋಬೇಕು. ಆಗ ಇಂತಿ ಗುಣಕ್ಕೆ ನಾಚಿ ನೇಮ ಮಾಡಿಕೊಳ್ಳಬೇಕು. ದುರ್ಗುಣಗಳಿಗೆ ನಾಚಿ ಸದ್ಗುಣಗಳನ್ನೇ ನಾವು ವ್ರತ ನೇಮವನ್ನು ಮಾಡ್ಕೋಬೇಕು. ಹೇಗೆ ಮಾಡ್ಕೋಬೇಕು? ಇಂತಿ ವ್ರತದ ಆಗುಚೇಗೆಯನ್ನರಿತು. ಆಗುಚೇಗು ಅಂದರೆ ಲಾಭ ನಷ್ಟ ಅಂತ. ಇಂಥ ಈ ಲಾಭ ನಷ್ಟ, ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು, ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ವ್ರತದಿಂದ ಯಾವುದು ಲಾಭ ಯಾವುದು ನಷ್ಟ, ಯಾವುದು ಕೇಡಿಗೆ ಕರ್ಕೊಂಡು ಹೋಗುತ್ತೆ, ಯಾವುದು ಒಳಿತಿನ ಕಡೆಗೆ ಕರ್ಕೊಂಡು ಹೋಗುತ್ತೆ, ಇದನ್ನು ಅರ್ಥ ಮಾಡ್ಕೋಬೇಕು. ನಮ್ಮ ಒಳ ಹೊರಗನ್ನು ಅರ್ಥ ಮಾಡ್ಕೋಬೇಕು. ಆ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಏನು ಮಾಡಬೇಕು? ಇದಿರ ಬಯಕೆಯ ಬಿಟ್ಟು ತನ್ನ ತಾನರಿಯಬೇಕು. ಇದಿರು ಅಂತಂದರೆ ಹೊರಗಿನ ಪ್ರಾಪಂಚಿಕವಾದ ಬಾಹ್ಯದ ಬಯಕೆಗಳನ್ನು ಬಿಡಬೇಕು. ಅಂದರೆ ನಮ್ಮ ಆಸೆಗಳಿಗೆ, ಐಂದ್ರಿಯಕ ಸುಖಭೋಗಗಳ ಲಾಲಸೆಗಳಿಗೆ ಸಿಕ್ಕಾಕೊಳ್ಳದೆ, ಹೊರಗಿನ ಬಯಕೆಗಳಿಗೆ ಈಡಾಗದೆ, ಬಹಿರಂಗದ ಆಕರ್ಷಣೆಗಳಿಗೆ ತುತ್ತಾಗದೆ, ಬಯಕೆಗಳಿಗೆ ಈಡಾಗದೆ ನಮ್ಮನ್ನು ನಾವು ಅರ್ಥ ಮಾಡ್ಕೋಬೇಕು. ಹೇಗೆ ಸಾಧ್ಯ? ತನ್ನನ್ನು ತಾನು ಅರಿಯುವ ಆತ್ಮಾವಲೋಕನ ಇದೇ ನಮ್ಮ ಒಳಗಿನ ಬಚ್ಚಲನ್ನು ಶುದ್ಧೀಕರಿಸ್ಕೊಳ್ಳೋದು. ಈ ಆತ್ಮದ ಶುದ್ಧೀಕರಣವೇ ನಿಜವಾದ ದೈವಿಕವಾದ ವ್ರತಾಚಾರಗಳು. ಅದರಿಂದ ಅಕ್ಕಮ್ಮನ ಪ್ರಕಾರ ನಿಜವಾದ ವ್ರತ ನೇಮ ಆಚಾರಗಳು ಯಾವುದು? ಹತ್ತು ಅಂಕಗಳಿಗೆ ಎರಡನ್ನೂ ಸೇರಿಸಿ ಒಟ್ಟಿಗೆ ಕೇಳಬಹುದು. ಪರೀಕ್ಷೆಗೆ ಮಾತ್ರ ಅಲ್ಲ, ನಮ್ಮ ಜೀವನದ ಪ್ರತಿ ಹೆಜ್ಜೆಯಲ್ಲೂ ಇದನ್ನು ನೆನಪಿಟ್ಕೊಳ್ಬೇಕಾದಂಥದ್ದು. ನಿಜ ನಿಜವಾದ ಆಧ್ಯಾತ್ಮಿಕವಾದ ವ್ರತ ನೇಮ ಅಂದರೆ ಸಹಭೋಜನ, ಸಹಜೀವನ, ಪರವಸ್ತುವಿಗೆ ಆಸೆ ಪಡದೇ ಇರೋದು, ಸರ್ವಭೂತಗಳಲ್ಲೂ ದಯಾವಂತರಾಗಿ ನಡ್ಕೊಳ್ಳೋದು, ಹೆಣ್ಣು ಹೊನ್ನಿನ ಮಣ್ಣಿ ಮಣ್ಣಿನ ಆಸೆಗೋಸ್ಕರ ಬಚ್ಚಲ ನೀರನ್ನು ಕುಡಿದುವ ಕುಡಿಯುವ ಹಾಗೆ ಅವುಗಳನ್ನು ಆ ಕೇಡಿನ ದಾರಿಯಲ್ಲಿ ನಡಿದೆ, ಇವುಗಳಿಗೆಲ್ಲ ಹೇಸಿ ಸಂಯಮ ಶೀಲವಂತರಾಗಿ ಸದ್ಗುಣಗಳನ್ನು ನೇಮ ಮಾಡ್ಕೋಬೇಕು. ಇದನ್ನು ಮಾಡಿಕೊಳ್ಳುವ ಒಂದು ಪ್ರಕ್ರಿಯೆಯ ಮಾರ್ಗ ಯಾವುದು ಅಂದರೆ ಆತ್ಮಶುದ್ಧಿ. ಆತ್ಮಶುದ್ಧಿ ಸಾಧ್ಯ ಆಗೋದು ಆತ್ಮಾವಲೋಕನದಿಂದ. ಹೀಗೆ ಬಹಿರಂಗದ ಆಸೆ ಮೋಹಗಳಿಗೆ ಸಿಕ್ಕಾಕೊಳ್ಳದೆ ತನ್ನ ಆತ್ಮದ ಒಳಿತು ಕೆಡುಕು ಗುಣ ದೌರ್ಬಲ್ಯ ಇವುಗಳನ್ನು ಅರ್ಥ ಮಾಡಿಕೊಂಡು ತನ್ನನ್ನು ತಾನು ಅರಿತಾಗ ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗವನ್ನು ಅರಿಬಹುದು. ಇದು ದೇವರನ್ನು ಸಾಕ್ಷಾತ್ಕರಿಸಿಕೊಳ್ಳುವಂತಹ ನಿಜವಾದಂತಹ ಮಾರ್ಗ ಆಗಿದೆ. ಹೀಗೆ ಇಲ್ಲಿಗೆ ವಚನಗಳ ಒಂದು ವಚನಗಳ ಒಂದು ಪಾಠವನ್ನು ನಾನಿಲ್ಲಿ ಐದು ಸೆಷನ್ಗಳಲ್ಲಿ ಮಾಡಿ ಮುಗಿಸ್ತಾ ಇದ್ದೀನಿ. ಇಬ್ಬರು ವಚನಕಾರರು, ಇಬ್ಬನು ಇಬ್ಬರು ವಚನಕಾರ್ತಿಯರ ಸ್ಥೂಲವಾಗಿ ಅವರ ಜೀವನ, ಅವರ ವಚನಾಭಿವ್ಯಕ್ತಿ, ವಚನಗಳಲ್ಲಿರುವ ವಸ್ತು ವ್ಯಾಖ್ಯಾನ ವಿಶ್ಲೇಷಣೆಯ ಜೊತೆಗೆ ನಾವು ಇದರಿಂದ ಕಲಿಯುವಂತಹ ಒಂದು ವಿಚಾರಗಳು ಏನು ಅನ್ನೋದನ್ನು ಕೂಡ ನಾವಿಲ್ಲಿ ನಾನು ಆರಂಭದಲ್ಲಿಯೇ ನಾನು ಹೇಳಿದ್ದೀನಿ. ನಮ್ಮ ಸಾರ್ವಕಾಲಿಕ ಮತ್ತು ಸತ್ಯದ ಸಂಗತಿಗಳನ್ನು, ಮೌಲ್ಯಗಳನ್ನು, ಬದುಕಿನ ಜೀವನ ಆದರ್ಶಗಳನ್ನು, ನೈತಿಕತೆಯನ್ನು ಒಂದು ಜಾಗತಿಕವಾಗಿ ವೈಚಾರಿಕ ವೈಜ್ಞಾನಿಕ ಆಧಾ ಆಧ್ಯಾತ್ಮಗಳ ಮೇಳೈಕೆಯಲ್ಲಿ ಆಮೂಲಾಗ್ರ ಬದಲಾವಣೆಯನ್ನು ತರ್ತಾ ಒಂದು ಮನುಷ್ಯ ಸಮಾಜವನ್ನು, ಸ್ವಸ್ಥ ಸಮಾಜದ ಭೇದಗಳು ಇಲ್ಲದೆ ಇರುವ, ಶ್ರೇಷ್ಠ ಕನಿಷ್ಠತೆಗಳಿಲ್ಲದೆ ಇರುವ, ಅಸ್ಪೃಶ್ಯತೆ ಆಚರಣೆ ಇಲ್ಲದೆ ಎಲ್ಲ ದೇಹಗಳು ಪರಮ ಪವಿತ್ರ, ಎಲ್ಲ ದೇಹದ ಒಳಗೂ ಪರಮಾತ್ಮನ ಅಂಶ ಇದೆ, ಎಲ್ಲ ಜೀವಗಳು ಪರಮಾತ್ಮನ ಅಂಶವೇ ಅನ್ನುವ ಆತ್ಮತತ್ವದ ತಿಳುವಳಿಕೆಯಲ್ಲಿ ಪಕ್ವವಾಗಿ ಸ್ವರ್ಗ ಮತ್ತು ಕೈಲಾಸವನ್ನು ನಮ್ಮ ಇಹದಲ್ಲೇ ಸೃಷ್ಟಿಸಿಕೊಳ್ಳುವ ಜಾಗೃತಿ ಮತ್ತು ಹೊಣೆಗಾರಿಕೆಯನ್ನು ಹೇಗೆ ಹೊಂದಬೇಕು ಅನ್ನೋದಕ್ಕೆ ನುಡಿದು ನಡೆದವರು ವಚನಕಾರರು. ಇಲ್ಲಿಗೆ ಈ ವಚನಗಳನ್ನು ನಾನು ಮುಗಿಸ್ತಾ ಇದ್ದೀನಿ, ನನ್ನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೀನಿ. ಈ ಅಕ್ಕಮ್ಮ ಅಕ್ಕಮ್ಮ ಮತ್ತು ಮಾದಾರ ಚೆನ್ನಯ್ಯ ಮತ್ತು ಆಯ್ದಕ್ಕಿ ಮಾರಯ್ಯ ಮತ್ತು ಬಸವಣ್ಣನ ಕುರಿತು ವಿದ್ಯಾರ್ಥಿಗಳ ಒಂದು ಸಹ ಸರಳವಾದಂಥ ಒಂದು ಹೊಸ ಓದು ಯಾವುದಪ್ಪ ಅಂತಂದರೆ ಈ ಬಸವ ಅಧ್ಯಯನ ಪೀಠ, ಕುವೆಂಪು ಅಧ್ಯಯನ ಸಂಸ್ಥೆ ಎರಡೂ ಸೇರಿ ತಂದಿರುವಂಥ ವಚನ ಚಿಂತನಾ ಮಾಲೆಯ ಒಂದು ಪುಸ್ತಕಗಳು, ಪುಟ್ಟ ಪುಟ್ಟ ಸಂಪುಟ, ಪುಟ್ಟ ಪುಟ್ಟ ಪುಸ್ತಕಗಳು ಇಲ್ಲಿದೆ. ಅವುಗಳನ್ನು ಬೇಕಾದರೆ ನೀವು ನೋಡ್ಬೋದು. ನಾನು ವಚನ ಸಾಹಿತ್ಯದ ಬಗೆಗೇನೆ ಬಸವಣ್ಣನ ಕ್ರಾಂತಿ ಮಾರ್ಗ ಕನ್ನಡ ಸಾಹಿತ್ಯ ಸಂದರ್ಭದಲ್ಲಿ ಅಂತ ನನ್ನ ಪಿ ಹೆಚ್ ಡಿ ಥೀಸಿಸು ಸಂಶೋಧನಾ ಪ್ರಬಂಧ, ಅದನ್ನು ಬಸವಣ್ಣನ ಕಲ್ಯಾಣ ಹುಡುಕುತ್ತಾ ಅಂತ ಹೇಳಿ ಪುಸ್ತಕ ಕೂಡ ಎರಡು ಸಾವಿರದ ಹನ್ನೊಂದರಲ್ಲಿನೇ ಪ್ರಕಟ ಆಗಿದೆ. ಹೆಚ್ಚಿನ ಓದುವಿಗೆ ಈ ಪುಟ್ಟ ಪುಟ್ಟ ಪುಸ್ತಕಗಳ ಮೂಲಕ ಎಲ್ಲ ವಚನಕಾರರನ್ನು, ಯಾಕಂದರೆ ಮೂವತ್ತ್ಮೂರಕ್ಕೂ ಹೆಚ್ಚು ಮಹಿಳಾ ವಚನಕಾರ್ತಿಯರು ಇದ್ದಾರೆ, ಎಲ್ಲ ವಚನಕಾರರನ್ನು ಓದುವ ಅಗತ್ಯ ಇವತ್ತು ಬಹಳ ಇದೆ ಅಂತ ಹೇಳ್ತಾ ಎಲ್ಲರಿಗೂ ನಾನು ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ.